Hey hello what's up guys, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಎಲ್ಲ ಫ್ರೆಂಡ್ಸ್, ಎಲ್ಲ ಮ್ಯಾಚ್ ಥರನೇ ಈ ಮ್ಯಾಚನ್ನು ನಾನು ಇವೆಂಟಲ್ಲಿ ಇಳಿದು ಒಂದು 3 ಕಿಲ್ ಎಲ್ಲ ಮಾರಿರ್ತೀನಿ. 3 ಕಿಲ್ ಮಾಡಿಬಿಟ್ಟು ನಾನು ಇವೆಂಟಿಂದ ಆಚೆ ಬರ್ತೀನಿ. ಅಲ್ಲ, ಆಚೆ ಬಂದಿರಲ್ಲ, 4 ಫಿನಿಶ್ ಆಗಿ ಆಚೆ ಬಂದಿರ್ತೀನಿ. ಸೊ ನಮ್ಮ ಒಬ್ಬ ಟೀಮೇಟ್ನ ಎನಿಮೀಸ್ ಹೊಡೆದಿರ್ತಾರೆ. ಸೊ ಅದು ಯಾರೋ ಅಲ್ಲ, ಇವರೇ. ಇನ್ನು ಉಳಿದಿದ್ದು ಇಬ್ಬರು ಇರ್ತಾರೆ. ಅವ್ರನ್ನ ಹೆಂಗೆ ಫಿನಿಶ್ ಮಾಡ್ತಾರೆ ಅಂದ್ಬಿಟ್ಟು ಈ ವಿಡಿಯೋ ನೋಡಿ ನೀವು ಖಂಡಿತ. ಇನ್ನು ಉಳಿದಿದ್ದು ಒಬ್ಬನೇ, ಅವನ್ನ ಹುಡುಕಕ್ಕೆ ಮುಂದೆ ಹೋಗ್ತೀನಾ ಗುರು. ಈ ಎನ್ಮಿನ ಹುಡುಕಿ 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 ಸಾಕಾಗ್ಬಿಟ್ಟೈತಪ್ಪ ನನಗಂತೂ. ಈ ನನ್ನ ಮಗ ಎಲ್ಲಿ ಇಲ್ಲ, ಇಲ್ಲಿಗೆ ಬಂದು ಎಳ್ಕೊಂಬಂದ, ನನ್ನ ಮುಂದೆ ಬಂದ. ಬಟ್ ಇವನು ಎಲ್ಲಿ ಹೋದ್ನೋ ಅವನಿಗೆ ಗೊತ್ತಿಲ್ಲ, ಬಟ್ ನನಗೆ ಹೆಂಗೆ ಗೊತ್ತಾಗುತ್ತೆ? ಸೊ ಇಲ್ಲಿರೋ ಡೇಂಜರ್ ಅಂದ್ಬಿಟ್ಟು ಮುಂದೆ ಬರ್ತೀನಿ. ಸರಿ ಅಂದ್ಬಿಟ್ಟು ಮುಂದೆ ಬಂದರೆ ಇಲ್ಲಿ ಗುರು ಸೀನೇ ಚೇಂಜ್ ಆಗ್ಬಿಟ್ಟೈತೆ. ಎನಿಮೀಸು ಸ್ನೇಕ್ ಆಟ ಆಡ್ಕೊಂಡು ಕೂತವ್ರು ಗುರು ಇಲ್ಲಿ. ನೀವೇ ನೋಡಿ ಇದು. ಪಾಪ ಅವ್ರ ಮುಖಗಳು ನೋಡಿದ್ರೆ ನಂಗೆ ಎಲ್ಲಿ ನೋಡ್ತಾ ಪಾಪ ಗೊತ್ತಾಗಿಲ್ಲ. ಮುಂದೆ ಯಾರೋ ಎನಿಮೀಸ್ ಅವ್ರು ಅಂದ್ಬಿಟ್ಟು ನೋಡ್ತಾ ಇದ್ರೆ ನಂಗೆ ಗೊತ್ತಿಲ್ಲ. ಸರಿ ಅಂದ್ಬಿಟ್ಟು ಮುಂದೆ ಬರ್ತೀನಿ. ಅಲ್ಲಿ ಮುಂದೆ ಬಂದ ಎನಿಮೀಸು ಎಲ್ಲ ನಮ್ಮ ನಂಬರ್ 2 ಕಡೆ ಹೋಗಿರ್ತಾರೆ. ಯಾಕಂದರೆ ನಂಬರ್ 2 ಬಂದು ಸೌಂಡ್ ಕೊಟ್ಟಿರ್ತಾನೆ. ಸೊ ಒಂದು ಸ್ಕ್ವಾಡ್ ಇರುತ್ತೆ, ಆ ಸ್ಕ್ವಾಡ್ ಬಂದು ನಂಬರ್ 2ಗೆ ರಶ್ ಮಾಡಿರ್ತಾರೆ. ಜಸ್ಟ್ ಗುರು ಒಬ್ಬ ನೋಡ್ದಿದ್ದಷ್ಟೇ, ಅವ್ರ ಟೀಮೇಟು 3 ಜನ ರಶ್ ಮಾಡೋಕ್ಕೆ ನಮ್ಮ ಮುಂದೆ ಬಂದ್ಬಿಡ್ತಾರೆ. ಹೆಂಗೋ ಹಂಗೆ ಫಾಲ್ ಬ್ಯಾಕ್ ಆಗಿರ್ತೀನಿ. ಇನ್ನೊಬ್ಬ ಉಳ್ದಿರ್ತಾನೆ, ಅವ್ನು ಹೆಂಗೆ ಹೊಡಿತೀನಿ ಅಂತ ಈ ವಿಡಿಯೋ ನೋಡಿ ನೀವು. ಈ ಕ್ಲಚ್ ಇಷ್ಟ ಆದರೆ ಖಂಡಿತ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇಷ್ಟೇ ಗುರು ಕ್ಲಚ್ಚು. ಈ ಕ್ಲಚ್ ಯಾರ್ಯಾರಿಗೆ ಇಷ್ಟ ಆಗೈತೋ ಎಲ್ಲ Comment ಮಾಡಿ, ಹಾಗೆ ಲೈಕ್ ಮಾಡಿ.
Awesome. We're the best.
ಹಾಗೆ ಇನ್ನೊಂದು ಕ್ಲಚ್ಗೆ ಹೋಗೋಣ ಬನ್ನಿ. ಹಾಗೆ ಕಿಲ್ಗಳಿಲ್ಲ ಅಂದ್ಬಿಟ್ಟು ನಾನು ಸಾಯ್ತಾ ಇದ್ದೆ. ಒಂದು ಕಿಲ್ ಹೊಡೆದಿರ್ತೀನಿ ರೇರಾಗಿ. ಬಟ್ ಆ ಕಿಲ್ಲು ಗುರು ಯಾರೋ ಗುರು ಯಾರೋ ದಕ್ಕೊಂಬಿಟ್ಟ. ಯಾರೇ ಅಂದ್ಬಿಟ್ಟು ಇಲ್ಲಿ ಸೆಂಟ್ರಿಗೆ ಬರ್ತೀನಾ. ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ಒಂದು ಸ್ಕ್ವಾಡ್ ನಾವು, ಇನ್ನೊಂದು ಸ್ಕ್ವಾಡ್ ಎನಿಮಿ ಇರ್ತಾರೆ.
ಇಲ್ಲೇನಾಯ್ತು ಗೊತ್ತಾ, ನಾವೊಂದು ಸ್ಕ್ವಾಡು ಎನಿಮಿ ಒಂದು ಸ್ಕ್ವಾಡ್ ಇರುತ್ತೆ. ನಾವು ಫೈಟ್ ಮಾಡಿಬಿಟ್ಟು ಎನಿಮೀಸ್ನ ನಾಲ್ಕು ಫಿನಿಶ್ ಮಾಡಿರ್ತೀವಿ. ಅಷ್ಟರೊಳಗೆ ಇನ್ನೊಂದು ಎನಿಮಿ ಬಂದು ಥರ್ಡ್ ಪಾರ್ಟಿ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಆ ಥರ್ಡ್ ಪಾರ್ಟಿನ ಹೆಂಗೆ ನಾವು ಫಿನಿಶ್ ಮಾಡ್ತೀವಿ ಅಂತ ಇವರು ನೋಡಿ ಫ್ರೆಂಡ್ಸ್ ಕೊನೆವರೆಗೂ.
आगे खतरा है।
वो कैसे देख रहा है मारना। रहने दे, रिकॉल कर, रिकॉल कर, चीनी कूद के रिकॉल कर।
ಇಲ್ಲೇನಾಯ್ತು ಗೊತ್ತಾ ಫ್ರೆಂಡ್ಸ್, ನನಗೆ ನಾಲ್ಕು ಮಾಡಿರ್ತಾನಲ್ಲ ಥರ್ಡ್ ಪಾರ್ಟಿ ಪರ್ಸನ್ ಬಂದ್ಬಿಟ್ಟು, ಅವನು ಬಂದ್ಬಿಟ್ಟು ಅವನ ಟೀಮೇಟ್ನೇ ಇನ್ನೊಬ್ಬ ಲಾಸ್ಟಲ್ಲಿ ಉಳಿದಿರ್ತಾನೆ.
देख भी रहा है। अरे आजा पीछे आजा। मार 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 मार। अरे
ಇವರು ಜೀವನು ಗುರು ಅವಾಗಿಂದ ಆಟ ಆಡ್ತಾನೇ ಇರ್ತಾನಪ್ಪ ಇವನು. ನಮಗಂತೂ ಸಿಟ್ಟು ಬಂದ್ಬಿಡ್ತದೆ.
I'm recalling a teammate.
कर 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 कर।
ಕೊನೆಗೂ ಹುಚ್ಚನಾಯಿ ಹೊಡ್ದಂಗೆ ಹೊಡ್ದ ಗುರು ಇವನಿಗೆ.
हाँ।
Help!
अरे चीनी सो गया यहीं पे उसके मुंह पे।
ಹೆಂಗೆ ಆಟ ಆಡ್ಸಾನ ಗೊತ್ತಾ, ಅವಾಗಿಂದ ಆಟ ಆಡಿಸ್ತಾನೆ ಬಿದ್ದವನೆ. ಲಾಸ್ಟ್ ನಿಮಗೆ ಎಲ್ಲಿಂದ ಹೊಡಿತಾನೆ ಗೊತ್ತಾಗಲ್ಲ. ಸೊ ಈಸಿ ಟ್ರಿಕ್ಕಿಂದ ನಾನು ನಾಲ್ಕು ಫಿನಿಶ್ ಮಾಡ್ಕೊಂಬಿಟ್ಟೆ. ಸರಿ ಅಂದ್ಬಿಟ್ಟು ಈ ಕ್ಲಚ್ ಮುಗೀತದೆ, ಇನ್ನೊಂದು ಕ್ಲಚ್ಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಈ ಕ್ಲಚ್ ಏನಾಗುತ್ತೆ ಗೊತ್ತಾ?
Amazing!
ಅಲ್ಲ ಗುರು, ನಾನು ನೋಡ್ಬಿಟ್ಟು ಯಾಕ್ರಿ ಗುರು ಮೂರು ಜನ ಹೊರ ಹೋಗ್ಬಿಟ್ಟವ್ರು ಸೆಂಟ್ರಕ್ಕೆ ಅಂತ ನಾನು ಅವ್ರು ಫಾಲೋ ಆಗ್ಬಿಟ್ಟು ನಾನು ಓಡಿದೆ. ಹಾಗೆ ಒಬ್ಬನ ನಾಕ್ ಮಾಡ್ಕೊಂಬಿಟ್ಟೆ. ಇನ್ನೊಬ್ಬ ಅವನ ಟೀಮೇಟ್ನೇ ಆಚೆ ಬಂದು ಕವರಪ್ ಕೊಡೋಕ್ಕೆ ಟ್ರೈ ಮಾಡ್ದ, ಬಟ್ ನನ್ನ ಹತ್ರ ಬುಲೆಟ್ ಇದ್ದಿಲ್ಲ. ಹಾಗೆ ಚಿಕನ್ ಕೊಂಡ್ಬಿಟ್ಟು ಅವನ್ನ ನಾಲ್ಕು ಫಿನಿಶ್ ಮಾಡ್ಕೊಂಬಿಟ್ಟೆ. ಸರಿ ಆಯ್ತು, ಇನ್ನು ಉಳಿದಿದ್ದು ಇಬ್ಬರೇ ಅಲ್ವಾ, ಅವ್ರನ್ನೂ ಹೆಂಗೋ ಒಂದು ಫಿನಿಶ್ ಮಾಡ್ಕೊಂಬಿಡ್ತೀನಿ. ಬಟ್ ಲಾಸ್ಟಲ್ಲಿ ಒಬ್ಬ ಇರ್ತಾನಲ್ಲ ಎನಿಮಿ ಟೀಮೇಟಲ್ಲಿ ಗುರು, ಅವನ್ನಂತೂ ಹೊಡೆಯೋಕ್ಕಾಗಿಲ್ಲ.
ಇಷ್ಟೇ ಗುರು, 5 clutches. ಎವ್ರಿ ಡೇ ನಾನು 5 clutches ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ನಿಮ್ಮ ಕಡೆಯಿಂದ ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀನಿ ಅಂದ್ಬಿಟ್ಟು ಚಿಕ್ಕ ಹೋಪ್ ಇಟ್ಕೊಂಡಿದ್ದೀನಿ ಅಷ್ಟೇ ನಾನು ಫ್ರೆಂಡ್ಸ್. ಸೊ ಈ ವಿಡಿಯೋ ಯಾರು ನೋಡ್ತಿರೋ ಕೊನೆವರೆಗೂ ನೋಡ್ಬಿಟ್ಟು ಖಂಡಿತ ಹಾಗೆ ಹೋಗಬೇಡಿ, ಲೈಕ್ ಕೊಟ್ಕೊಂಡ್ಬಿಟ್ಟು ಹಾಗೆ ಸಬ್ಸ್ಕ್ರೈಬ್ ಕೊಟ್ಕೊಂಡ್ಬಿಟ್ಟು ಹೋಗಿ ಫ್ರೆಂಡ್ಸ್. ಯಾಕಂದರೆ ಇದೇ ಥರ ಕಂಟೆಂಟಿಂದ ನಿಮ್ಮ ಮುಂದೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. Every day every 5 clutches ಮುಂದೆ ನಿಮ್ಮ ಮುಂದೆ ಇರ್ತೀನಿ. ಸೊ ಹಾಗಾಗಿ ನನ್ನ ಕಡೆ ಒಂದು ಸ್ವಲ್ಪ ಗಮನ ಇರಲಿ ಅಷ್ಟು ಕೇಳ್ಕೊತಿದ್ದೀನಿ friends. Okay, bye bye, see you, tata.